ರಾಜ್ಯ ಬಿಜೆಪಿಯಲ್ಲಿ ಬಣ ಕಿತ್ತಾಟ ಕಡಿಮೆಯಾಗುವ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಏನೇ ಮಾಡಿದ್ರು ಕೂಡ ಈಗಾಗಲೇ ಬಣಗಳ ನಡುವೆ ಇರುವಂತಹ ಈ ರೀತಿಯಾದಂತಹ ವೈಮನಸ್ಸು ಇದೆಯಲ್ಲ, ಅದು ಕಡಿಮೆಯಾಗುವ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದೀಗ ಮತ್ತೊಂದು ಮಗ್ಗುಲಿಗೆ ಹೊರಳಿದೆ ಬಣ ಬಡಿದಾಟ. ಬಣ ಸಂಘರ್ಷದಲ್ಲಿ ತಟಸ್ಥ ನಾಯಕರ ನಿಲುವೇನು ಅನ್ನುವಂತಹ ಪ್ರಶ್ನೆ. ಈಗಾಗಲೇ ಬಿಎಸ್ವೈ ಆಪ್ತರು ಹೆಣೆದಿರುವಂತಹ ತಂತ್ರಕ್ಕೆ ಈ ತಟಸ್ಥ ಬಣ ಕೈ ಜೋಡಿಸುತ್ತಾ, ತಟಸ್ಥವಾಗಿದ್ದು ಯತ್ನಾಳ್ ಟೀಮ್ಗೆ ಈ ಸಾಥ್ ಕೊಡ್ತಾ ಈ ತಟಸ್ಥ ಬಣ ಅನ್ನುವಂತಹ ಪ್ರಶ್ನೆ ಇದೆ. ಎರಡೂ ಗುಂಪಿನ ನಾಯಕರಿಂದಲೂ ಕೂಡ ಈಗ ಲಿಂಗಾಯತ ಅಸ್ತ್ರ ಪ್ರಯೋಗ ಆಗ್ತಾ ಇದೆ. ಯತ್ನಾಳ್ ಟೀಮ್ಗೆ ಬಿಎಸ್ವೈ ಆಪ್ತರು ಕೌಂಟರ್ ಅನ್ನ ಕೊಟ್ಟಿದ್ದಾರೆ. ಇವತ್ತಿನಿಂದ ರಾಜ್ಯ ಪ್ರವಾಸಕ್ಕೆ ಮುಂದಾಗಿದ್ದಾರೆ ರೇಣುಕಾಚಾರ್ಯ. ಈ ಮೂಲಕ ಲಿಂಗಾಯತ ಸಮುದಾಯವನ್ನ ಸೆಳೆಯೋದಕ್ಕೆ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಈಗ ಲಿಂಗಾಯತ ಅಸ್ತ್ರದ ಮೂಲಕವೇ ಈಗ ಎಲ್ಲರನ್ನ ಮನಸೆಳೆಯುವಂತಹ ಪ್ರಯತ್ನ ಇಲ್ಲಿ. ಇವತ್ತು ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಡ್ತಾರೆ ರೇಣುಕಾಚಾರ್ಯ ಅವರು. ಬಳಿಕ ಲಿಂಗಾಯತ ದ್ವಿತೀಯ ದರ್ಜೆಯ ನಾಯಕರನ್ನ ಭೇಟಿ ಮಾಡ್ತಾರೆ. ಜಿಲ್ಲಾವಾರು ಸಮಾಜಗಳ ಮುಖಂಡರ ಭೇಟಿಗೂ ಕೂಡ ಇದೀಗ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಬಿಎಸ್ವೈ ಉತ್ಸವದ ಬದಲು ಲಿಂಗಾಯತ ಸಮಾವೇಶ ಮಾಡಬೇಕು ಅನ್ನುವಂಥ ಪ್ಲಾನ್. ನಿನ್ನೆಯಷ್ಟೇ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ದಾರೆ ಬಿಎಸ್ ಯಡಿಯೂರಪ್ಪ ಅವರು. ಸೊ ಆ ಒಂದು ಉತ್ಸವದ ಬದಲು ಲಿಂಗಾಯತ ಸಮಾವೇಶಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿದ್ದು, ಸಮಾವೇಶಕ್ಕೆ ವರಿಷ್ಠರನ್ನ ಕರೆಸಲು ರೇಣುಕಾ ಅಂಡ್ ಟೀಮ್ ಪ್ಲಾನ್ ಮಾಡಿಕೊಂಡಿದೆ. ಸಮಾವೇಶಕ್ಕೆ ಕೈ ಜೋಡಿಸ್ತಾರಾ ಸೋಮಣ್ಣ ಹಾಗೂ ಬೊಮ್ಮಾಯಿ ಅನ್ನುವಂತಹ ಪ್ರಶ್ನೆ. ಕಾರಣ, ಈಗಾಗಲೇ ತಟಸ್ಥ ಬಣದಲ್ಲಿ ಇವರಿಬ್ರು ಕೂಡ ಗುರುತಿಸಿಕೊಂಡಿದ್ದಾರೆ, ಅನೇಕರಿದ್ದಾರೆ. ಇವರ ಒಂದು ಒಲವು ಯಾರ ಕಡೆ? ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಈ ಬಣ ಬಡಿದಾಟ ಮುಗಿಯುವ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ ಅನ್ಸುತ್ತೆ ಬಿಜೆಪಿಯಲ್ಲಿ. ಈಗಾಗಲೇ ಮತ್ತೊಂದು ಮಗ್ಗುಲಿಗೆ ಮರಳಿದೆ. ಇಂತಹ ಸಂದರ್ಭದಲ್ಲಿ ಇದೀಗ ತಟಸ್ಥ ಬಣದ ನಿಲುವೇನು, ಯಾರ ಪರವಾಗಿ ಇರ್ತಾರೆ? ಜೊತೆಗೆ ರೇಣುಕಾಚಾರ್ಯ ಅವರ ಈಗಿನ ಒಂದು ಹೊಸ ಈ ಒಂದು ಸಮಾವೇಶಗಳಾಗಿರ್ಬೋದು ಅಥವಾ ಲಿಂಗಾಯತ ಮಠಗಳಿಗೆ ಹೋಗಿ ಅಲ್ಲಿ ಒಂದಷ್ಟು ಮಾತುಕತೆ ಮಾಡೋದು ಯಾವ ರೀತಿಯ ಮುಂದಿನ ಪರಿಣಾಮಗಳಿಗೆ ಕಾರಣ ಆಗಬಹುದು?
ನವಿತಾ, ರಾಜ್ಯ ಬಿಜೆಪಿಯ ಬಣ ಸಂಘರ್ಷಗಳ ನಡುವೆ ತಟಸ್ಥ ಬಣದ ನಿಲುವು ಸಾಕಷ್ಟು ಕುತೂಹಲಕ್ಕೆ ಎಡೆಮಾಡಿಕೊಟ್ಟಿತ್ತು. ಈಗ ಕೊನೆಯದಾಗಿ ಅವರ ನಿಲುವೇನು ಅನ್ನುವ ಒಂದು ಪ್ರಶ್ನೆ ಈಗ ಎದುರಾಗಿರುವಂಥದ್ದು. ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಲಿಂಗಾಯತ ನಾಯಕತ್ವಕ್ಕಾಗಿ ಒಂದಷ್ಟು ಕಸರತ್ತನ್ನ ಮಾಡಿದರೆ, ಅದಕ್ಕೆ ಕೌಂಟರ್ ಆಗಿ ವಿಜೇಂದ್ರ ಅವರ ಟೀಮ್ ಏನಿದೆ ಅಂದರೆ MP Renukacharya ಅವರ ನೇತೃತ್ವದಲ್ಲಿ ಇವತ್ತು ರಾಜ್ಯ ಪ್ರವಾಸವನ್ನು ಮಾಡೋದ್ರ ಮುಖಾಂತರವಾಗಿ ಇಂದಿನಿಂದ ಪ್ರತಿ ಜಿಲ್ಲಾವಾರು ಪ್ರವಾಸ ಮಾಡುವಂಥದ್ದು, ಮತ್ತೆ ಸ್ವಾಮೀಜಿಗಳನ್ನ ಭೇಟಿ ಮಾಡುವಂಥದ್ದು, ಮತ್ತೆ ಸಮುದಾಯವಾರು ಸಭೆಗಳನ್ನು ಮಾಡುವಂಥದ್ದು, ಮತ್ತೆ ಅಂತಿಮವಾಗಿ ಒಂದು ದೊಡ್ಡ ಮಟ್ಟದ ಲಿಂಗಾಯತ ಸಮಾವೇಶವನ್ನು ಬೆಂಗಳೂರು ಮಾಡುವಂಥದ್ದು. ಆ ಮುಖಾಂತರವಾಗಿ ಎಲ್ಲ ಒಂದ್ ಕಡೆಗೆ ವರಿಷ್ಠರಿಗೆ ಅನುಮತಿ ಕೊಡಿಸುವಂತ ನಿಟ್ಟಿನಲ್ಲಿ ಈಗಾಗಲೇ ಯಡಿಯೂರಪ್ಪನವರು ನಿನ್ನೆ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಆದರೆ ಆ ದೊಡ್ಡ ಮಟ್ಟದಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಿಸುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಆದರೆ ಎಲ್ಲ ಒಂದ್ ಕಡೆ ಯಡಿಯೂರಪ್ಪನವರ ಉತ್ಸವಕ್ಕೆ ಹೈಕಮಾಂಡ್ ನಾಯಕರು ಇನ್ನೂ ಕೂಡ ಅನುಮತಿಯನ್ನು ಕೊಟ್ಟಿಲ್ಲ. ಹೀಗಾಗಿ ಲಿಂಗಾಯತ ಸಮಾವೇಶದ ದೊಡ್ಡ ಮಟ್ಟದ ಶಕ್ತಿ ಪ್ರದರ್ಶನದ ಮುಖಾಂತರವಾಗಿ ಹೈಕಮಾಂಡ್ಗೂ ಕೂಡ ಒಂದು ಸಂದೇಶವನ್ನು ಕೊಡುವಂಥದ್ದು, ಆ ಮುಖಾಂತರವಾಗಿ ದಾವಣಗೆರೆಯಲ್ಲಿ ಎಲ್ಲಾ ಸಮುದಾಯಗಳ ಸಮಾವೇಶವನ್ನು ಮಾಡೋದ್ರ ಮುಖಾಂತರವಾಗಿ ಅಲ್ಲಿ ಯಡಿಯೂರಪ್ಪನವರು ಉತ್ಸವ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ಕಾರ್ಯತಂತ್ರವನ್ನು ಮಾಡಿದ್ದಾರೆ. ಆದರೆ ಈ ನಡುವೆ ಎಲ್ಲ ಒಂದ್ ಕಡೆ ಒಂದಷ್ಟು ಜನ ನಾಯಕರುಗಳ ಬಗ್ಗೆ ಸಾಕಷ್ಟು ಪ್ರಶ್ನೆ ಆಗಿರುವಂಥದ್ದು. ಇಷ್ಟು ದಿನಗಳ ಕಾಲ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಪರವಾಗಿ ಪರೋಕ್ಷವಾಗಿ ಇಲ್ಲ ಒಂದ್ ಕಡೆ ಅವ್ರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡುವಂಥದ್ದು, ಮತ್ತೆ ಅವ್ರು ಉಚ್ಚಾಟನೆ ಮಾಡಬೇಕು ಅನ್ನೋ ಒಂದು ನಿರ್ಧಾರ ಬಂದರೂ ಕೂಡ ವಿಜೇಂದ್ರ ಅವರು ಶಿಫಾರಸನ್ನು ಮಾಡಿದ್ರು ಕೂಡ ಎಲ್ಲ ಒಂದ್ ಕಡೆ ಅವ್ರ ಪರವಾಗಿ ನಿಂತ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ಉಚ್ಚಾಟನೆ ಮಾಡಬಾರ್ದು ಅನ್ನೋ ಒಂದು ನಿಲುವನ್ನ ತಟಸ್ಥ ಮಾಡದ ನಾಯಕರುಗಳು ಮಾಡ್ತಾ ಇದ್ರು. ಮತ್ತೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡ್ತಾ ಇದ್ರು. ಈಗ ಅಂತಿಮವಾಗಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಂದ ಅಂತರ ಎಲ್ಲೋ ಒಂದ್ ಕಡೆ ಅವರಿಂದ ದೂರ ಬಂದು ಈಗ MP Renukacharya ಅವರು ಅಂದ್ರೆ ಯಡಿಯೂರಪ್ಪನವರ ಆ ಟೀಮ್ ಏನಿದೆ ಅವ್ರೇನು ಪ್ರವಾಸವನ್ನು ಮಾಡ್ತಿದ್ರೆ ಅವರಿಗೆ ಸಹಮತವನ್ನ ಕೊಡ್ತಾರಾ ಅನ್ನೋ ಒಂದು ಪ್ರಶ್ನೆ ಈಗಾಗಲೇ ಎದುರಾಗಿರುವಂಥದ್ದು. ಈ ಒಂದು ಸಾಲಿನಲ್ಲಿ ಮುಖ್ಯವಾಗಿ ಕೇಳಿ ಬರ್ತಾ ಇರುವಂಥದ್ದು ಲಿಂಗಾಯತ ಸಮಾಜದ ಪ್ರಬಲ ನಾಯಕರಾಗಿರ್ತಕ್ಕಂಥ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ಅದ್ರ ಜೊತೆಗೆ ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಆಗಿರ್ಬೋದು, ಮತ್ತೆ ಮಾಜಿ ಸಚಿವರಾಗಿರ್ತಕ್ಕಂಥ ಮುರುಗೇಶ್ ನಿರಾಣಿ ಸೇರಿದಂತೆ ಒಂದಷ್ಟು ಜನ ನಾಯಕರುಗಳ ಬಗ್ಗೆ ನಿಲುವು ಬಗ್ಗೆ ಸಾಕಷ್ಟು ಪ್ರಶ್ನೆ ಆಗಿರುವಂಥದ್ದು.
ಓಕೆ,
ಯಾಕಂದ್ರೆ ಬಸವರಾಜ ಬೊಮ್ಮಾಯಿ ಆಗಿರ್ಬೋದು, ವಿ ಸೋಮಣ್ಣ ಅವರ ಹೆಸರು ಕೂಡ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಪ್ರಬಲವಾಗಿ ಕೇಳಿ ಬರ್ತಾ ಇರುವಂಥದ್ದು, ಮತ್ತೆ ಪರೋಕ್ಷವಾಗಿ ಯತ್ನಾಳ್ ಅವರ ಟೀಮ್ಗೂ ಕೂಡ ಇವರು ಸಪೋರ್ಟ್ ಅನ್ನ ಮಾಡಿದ್ರೆ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಇವತ್ತಿನ ಪ್ರವಾಸ ಏನು MP Renukacharya ಮಾಡ್ತಾ ಇದ್ದಾರೆ, ಅವರು ಕೂಡ ಒಂದು ಕರೆಯನ್ನ ಕೊಟ್ಟಿದ್ದಾರೆ. ಯಾರೆಲ್ಲ ಯಡಿಯೂರಪ್ಪನವರ ಋಣವನ್ನ ತೆಗೆದುಕೊಂಡಿದ್ದಾರೆ ಅವರು ಎಲ್ಲರೂ ಕೂಡ ಸಪೋರ್ಟ್ ಅನ್ನ ಮಾಡಬೇಕು ಅನ್ನೋ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ನೋಡ್ಬೇಕಾಗತ್ತೆ ಬೊಮ್ಮಾಯಿ ಮತ್ತೆ ಸೋಮಣ್ಣ ಅವರ ನಡೆ ಏನಿರುತ್ತೆ ಅನ್ನುವಂಥದ್ದು, ಇವ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ ಒಂದು ಪ್ರಶ್ನೆ ಈಗ ರಾಜ್ಯ ಬಿಜೆಪಿಯಲ್ಲಿ ಉದ್ಭವ ಆಗಿರುವಂಥದ್ದು. ನವಿತಾ.
ಎಸ್, ನೋಡೋಣ ಏನಾಗತ್ತೆ, ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು. Thank you so much Krishna ಡೀಟೇಲ್ಸ್ಗೆ.